ರಾಮನವಮಿ ದಿನವನ್ನು ಭಾರತಾದ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಪೌರಾಣಿಕ ಕಥೆಗಳ ಪ್ರಕಾರ ಚೈತ್ರ ಮಾಸದ ನವಮಿ ದಿನದಂದು, ಅಂದರೆ ನವಮಿಯ ತಿಥಿಯಂದು ಕೌಸಲ್ಯಾದೇವಿಯು ಶ್ರೀರಾಮರಿಗೆ ಜನ್ಮ ನೀಡಿದ್ದರು. ಇದರಿಂದಾಗಿ ಈ ದಿನವನ್ನು ಶ್ರೀರಾಮರ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೆಯ ದಿನದಂದು ದುರ್ಗಾದೇವಿ ಮತ್ತು ಶ್ರೀರಾಮರ ಆರಾಧಿಸುವುದು ವಿಶೇಷ ಮಹತ್ವವಾಗಿದೆ. ಮತ್ತು ಶ್ರೀರಾಮರು ಯುದ್ಧದಲ್ಲಿ ವಿಜಯ ಪ್ರಾಪ್ತಿಗೋಸ್ಕರ ದುರ್ಗಾದೇವಿಯನ್ನು ಆರಾಧಿಸಿದ್ದರು, ಅದು ಸಹ ನವಮಿ ದಿನದಂದೇ. ಇದರಿಂದಾಗಿ ಶ್ರೀರಾಮರು ಮತ್ತು ದುರ್ಗಾದೇವಿಯನ್ನು ಪೂಜಿಸಲಾಗುತ್ತದೆ. ದಂತಕಥೆಗಳ ಪ್ರಕಾರ ದಶರಥ ರಾಜನಿಗೆ ಪುತ್ರಪ್ರಾಪ್ತಿ ಆಗದೇ ಇರುವಾಗ ಅವರು ಋಷಿಗಳ ಸಹಾಯದಿಂದ ಪುತ್ರಪ್ರಾಪ್ತಿ ಯಜ್ಞವನ್ನು ಮಾಡಿದರು. ಯಜ್ಞದಲ್ಲಿಯ ಪ್ರಸಾದವನ್ನು ದಶರಥ ಪತ್ನಿಯರಾದ ಕೌಸಲ್ಯ, ಕೈಕೇಯಿ, ಸುಮಿತ್ರಾ ಇವರಿಗೆ ಸ್ವೀಕರಿಸಲು ಆಜ್ಞೆ ಮಾಡಿದರು. ಇದರಿಂದಾಗಿ ಸ್ವಲ್ಪ ದಿನಗಳ ಕಳೆದ ನಂತರ ಮೂವರು ರಾಣಿಯರು ಗರ್ಭಿಣಿಯರಾದರು. ತದನಂತರ ಚೈತ್ರ ಮಾಸದ ನವಮಿಯ ದಿನದಂದು ಕೌಸಲ್ಯಾದೇವಿಯು ಶ್ರೀರಾಮರಿಗೆ ಜನ್ಮ ನೀಡಿದರು. ಕೈಕೈ ಭರತನಿಗೆ ಮತ್ತು ಸುಮಿತ್ರಾ ಲಕ್ಷ್ಮಣ ಮತ್ತು ಶತ್ರುಘ್ನರಿಗೆ ಜನ್ಮ ನೀಡಿದರು ಎಂದು ಅಗಸ್ತ್ಯ ಸಂಹಿತಾದಲ್ಲಿ ಉಲ್ಲೇಖಿಸಲಾಗಿದೆ. ಮತ್ತು ಅದು ಮಧ್ಯಾಹ್ನದ ಸಮಯ, ಪುನರ್ವಸು ನಕ್ಷತ್ರ, ಕರ್ಕಲಗ್ನ, ಮೇಷರಾಶಿ ಇತ್ತು. ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ, ಶ್ರೀರಾಮರ ಜನ್ಮದ ಸಮಯದಲ್ಲಿ ಸೂರ್ಯ ಮತ್ತು ಐದು ಗ್ರಹಗಳ ಶುಭ ದೃಷ್ಟಿ ಇತ್ತು ಎಂದು. ಈ ಸುಯೋಗದಲ್ಲಿ ಕೌಸಲ್ಯ ಶ್ರೀರಾಮರಿಗೆ ಜನ್ಮ ನೀಡಿದರು. ಗೋಸ್ವಾಮಿ ತುಳಸಿದಾಸರ ಮಹಾಕಾವ್ಯವಾದ ರಾಮಚರಿತ ಮಾನಸ ರಚನೆಯನ್ನು ಅಯೋಧ್ಯೆಯಲ್ಲಿ ಈ ಶುಭ ದಿನದಂದು ಪ್ರಾರಂಭಿಸಿದರು. ಇದರಿಂದಾಗಿ ಈ ದಿನವನ್ನು ರಾಮಭಕ್ತರಿಗೆ ಒಳ್ಳೆಯ ದಿನವೆಂದು ಪರಿಗಣಿಸಲಾಗುತ್ತದೆ. ರಾಮನವಮಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತದೆ. ಧನ್ಯವಾದಗಳು. ಜೈ ಶ್ರೀರಾಮ್.